ಸರಕು ವಾಹನ ಮಾಲೀಕರ ಮತ್ತು ಚಾಲಕರ ಸಂಘ ಉದ್ಘಾಟನೆ. ಆಟೋ ಟೆಂಪೋಗಳ ಮೂಲಕ ಜನರು ಪ್ರಯಾಣಿಸುತ್ತಿದ್ದು, ಅನೇಕ ಬಾರಿ ಅಪಘಾತಗಳು ಸಂಭವಿಸಿದೆ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯ ಟೆಂಪೋ ಸ್ಟ್ಯಾಂಡ್ ಆವರಣದಲ್ಲಿ ನೂತನ ಚಿಂತಾಮಣಿ ಲಘು ಸರಕು ವಾಹನ ಮಾಲೀಕರ ಮತ್ತು ಚಾಲಕರ ಸಂಘ ಉದ್ಘಾಟನೆಯನ್ನು ಚಿಂತಾಮಣಿ ಉಪವಿಭಾಗದ ಎಎಸ್ಪಿ ಕುಶಾಲ್ ಚೌಕ್ಸೆರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಪಘಾತಗಳು ಆಕಸ್ಮಿಕ ಘಟನೆಗಳೇ ಹೊರತು ಉದ್ದೇಶಪೂರ್ವಕವಾಗಿ ಮಾಡಿದ ಕೃತ್ಯಗಳಲ್ಲ. ಆದರೂ ಚಾಲಕರು ಸಂಯಮದಿಂದ ವಾಹನಗಳನ್ನು ಓಡಿಸಿದಲ್ಲಿ ತಾವೂ ಸುರಕ್ಷಿತರಾಗುವ ಜೊತೆಗೆ ಎದುರು ಬರುವ ವಾಹನಗಳನ್ನು ಸುರಕ್ಷಿತಗೊಳಿಸಬಹುದು ಎಂದು ಹೇಳಿದರು. ಟೆಂಪೋ ಚಾಲಕರು ಮತ್ತು ಮಾಲೀಕರು ಗೌರವಯುತ ಮತ್ತು ಘನತೆಯಿಂದ ಜೀವನ ನಡೆಸಲು ತಮ್ಮ ಸಂಘಟನೆಗೆ ಎಲ್ಲರನ್ನೂ ಸೇರಿಸುವ ಮೂಲಕ ಸಂಘಟನೆಯನ್ನು ಇನ್ನಷ್ಟು ಬಲಿಷ್ಠವಾಗಿ ಕಟ್ಟಬೇಕಾಗಿದೆ ಎಂದರು. ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ರಂಗಶಾಮಯ್ಯನವರು ಮಾತನಾಡಿ, ಸಂಘಟನೆ ಮಾಡಿರುವುದು ಒಳ್ಳೆಯ ವಿಚಾರ. ವಾಹನ ಚಾಲಕರಿಗೆ ಅರಿವು ಮೂಡಿಸಲು ಸಂಘಟನೆ ಬಹಳ ಮುಖ್ಯವಾದದ್ದು ಎಂದರು. ಪ್ರತಿಯೊಬ್ಬ ವಾಹನ ಚಾಲಕರು ಪರವಾನಿಗೆ ಹಾಗೂ ಇತರೆ ಸರ್ಕಾರಿ ದಾಖಲೆಗಳನ್ನು ಸರಿಯಾಗಿ ಇಟ್ಟುಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಭಾರತದಲ್ಲಿ ಇತರ ದೇಶಗಳಿಗಿಂತಲೂ ಹೆಚ್ಚು ಮಂದಿ ರಸ್ತೆ ಅಪಘಾತಗಳಿಗೆ ಬಲಿಯಾಗುತ್ತಿದ್ದಾರೆ. ಕಳೆದ ವರ್ಷ ಒಂದು ಪಾಯಿಂಟ್ ಐದು ಲಕ್ಷ ಮಂದಿ ರಸ್ತೆ ಅಪಘಾತಗಳಲ್ಲಿ ಮೃತಪಟ್ಟಿದ್ದರು. ಒಂದು ನಿಮಿಷಕ್ಕೆ ಒಂದು ರಸ್ತೆ ಅಪಘಾತ ಸಂಭವಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪೌರಾಯುಕ್ತರಾದ ಚಲಪತಿ, ಎಆರ್ಟಿಒ ಅಧಿಕಾರಿ ದೇವರಾಜ್, ಸಂಘದ ಅಧ್ಯಕ್ಷರಾದ ಸುಬ್ರಮಣಿ, ಉಪಾಧ್ಯಕ್ಷರಾದ ಕೆವಿ ರವೀಂದ್ರ, ಕಾರ್ಯದರ್ಶಿ ಮುನೀರ್, ಪ್ರಧಾನ ಕಾರ್ಯದರ್ಶಿ ನರಸಿಂಹರೆಡ್ಡಿ, ಖಜಾಂಚಿ Fakrulla Beg alias Baba, P V Manjunath, M M M S Srinivas, D S S Narasimhappa, lorry ಮಾಲೀಕರು ಸಂಘದ ಅಧ್ಯಕ್ಷರಾದ ಕೆಜಿಎನ್ ಬಾಬು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ವಾಹನ ಚಾಲನೆ ಮಾಡಬೇಕಾದ್ರೆ ಕಡ್ಡಾಯವಾಗಿ ಸರ್ಕಾರ ನಿಗದಿಪಡಿಸಿದಂತ ಮಾನದಂಡಗಳು, ಯೂನಿಫಾರ್ಮ್ ಇರ್ಬೋದು, ಕುಡಿದು ಹೋಗದೆ ಇರ್ಬೋದು, ನಿಗದಿತ ಸಮಯಕ್ಕೆ ಸರಕುಗಳನ್ನು ಸೇರಿಸೋದಿರ್ಬೋದು, ಮಹತ್ವವಾದಂತ ಜವಾಬ್ದಾರಿ ಮತ್ತು ಪ್ರಾಣ.
ನಿಮ್ಮ ಎಲ್ಲರ ಕೈಲಿ ಇರ್ತದೆ. ಅದನ್ನ ದಯವಿಟ್ಟು ಮಾಡ್ತೀರಾ ಅಂತ ನಂಬಿ, ಮತ್ತು ಮುಂದಿನ ದಿನಗಳಲ್ಲಿ ಏನೇ ನಿಮ್ಮ ಸಂಘಕ್ಕೆ ಕಷ್ಟ ಇದ್ರೆ ಸಹಾಯ ಬೇಕಂತಂದಾಗ ನಗರಸಭೆ ಎಂದಿಗೂ ನಿಮ್ ಜೊತೆ ಇರ್ತದಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಅವಕಾಶ ಕೊಟ್ಟು.
ಅದರಲ್ಲಿ ಈ ಭಾಗದಲ್ಲಿ A P M C market ಇರೋದ್ರಿಂದ ಸುಮಾರು ವೆಹಿಕಲ್ಗಳು ಇಲ್ಲಿ ಓಡಾಟಗಳು ಆಗ್ತಾ ಇದಾವೆ. ಸೊ ನೀವೊಂದು ಸಂಘ ಮಾಡ್ತಾ ಇರೋದು ಒಂದು ಒಳ್ಳೆಯ ವಿಚಾರ. ಯಾಕೆ ಅಂತಂದ್ರೆ ಒಂದು ಸಂಘಟನೆ ಆದ್ರೆ ಸೊ ಕಾರ್ಮಿಕರಿಗೆಲ್ಲನ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದನ್ನ ನಾವು ಸಂಘಟ ಸಂಘಟನೆಗಳ ಮುಖಾಂತರ ನಾವು ತಿಳಿಸ್ಬೋಕೆ ಸಹಾಯ ಆಗುತ್ತೆ. ಇಲ್ಲ ಅಂತಂದ್ರೆ ನಾವ್ ಏನ್ ಹೇಳ್ಬೇಕಂದ್ರೂ ಪ್ರತಿಯೊಂದು ವೆಹಿಕಲ್ಗೂ ಬಂದು ಹೇಳಕ್ಕಾಗಲ್ಲ. ಸುಮಾರು ವಾಹನಗಳು ಸೈಡ್ ರಸ್ತೆ ಬದಿಯಲ್ಲಿ ನಿಲ್ಸಿರ್ತೀರ. ನಾವು ಪ್ರತಿ ಸರಿನೂ ಬಂದು ಹೇಳ್ತೀವಿ, ಒಬ್ರು ತಕೊಂಡು ಹೋಗ್ತಾರೆ, ಮತ್ತೆ ಬಂದ ಹಾಕ್ತಾ ಇರ್ತಾರೆ. ಸೊ ಈ ಒಂದು ಸಂಘ ಇರೋದ್ರಿಂದ ನಾವೇನೇ ಒಂದು ನಿರ್ದೇಶನಗಳನ್ನ ಕೊಡಬಹುದು, ನಮ್ ಕಡೆಯಿಂದ ಇರ್ಬೋದು. ಈಗ ನಮ್ ಚಲಪತಿ ಸರ್ ಹೇಳ್ದಂಗೆ ನಾವು ಕ್ಲೀನಿಂಗ್ ಬಗ್ಗೆ ಬಹಳಷ್ಟು ಶ್ರಮ ಆಗ್ತಾ ಇದ್ದಾರೆ. ಸೊ ಅವ್ರಿಗೆ ನಾವು ಕೈ ಜೋಡಿಸಿ ಈ ಒಂದು ನಗರವನ್ನ ಸ್ವಚ್ಛವಾಗಿ ಮಾಡ್ಬೇಕು ಅಂತಂದ್ರೆ ಅವರೊಬ್ಬರ ಕೈಲಿಂದಲ್ಲ, ನಾವೆಲ್ಲ ಸೇರಿ ಮಾಡ್ಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಾ, ಆ ಎಲ್ಲೆಂದ್ರಲ್ಲಿ ವೆಹಿಕಲ್ ನಿಲ್ಲಿಸ್ಬಿಟ್ಟು ಹೋಗ್ತೀರಾ. ಸೊ ಹಾಗಾಗಿ ಒಂದು ಸಂಘ ಇದ್ರೆ ನಾವ್ ಏನೇ ಒಂದು ಸೂಚನೆಗಳನ್ನು ಕೊಡಬಹುದು ಅಂದ್ರೆ ನಿಮ್ಮ ಮುಖಾಂತರ ಕರೆದು ಕೊಟ್ರೆ ಅದು ಈಸಿಯಾಗಿ ಎಲ್ಲರಿಗೂ ಫಾಲೋ ಮಾಡಬಹುದು ಮತ್ತೆ ಎಲ್ಲರಿಗೂ ತಲುಪುತ್ತೆ ಅಂತ ಒಂದು ಉದ್ದೇಶದಿಂದ ಇದೊಂದು ಸಂಘ ಮಾಡೋದ್ರಿಂದ ನಾನು ಕರೆಯಕ್ ಬಂದಾಗ ಹೇಳಿದೆ, ನಾವು ಬರ್ತೀವಿ, ಇದ್ರಲ್ಲಿ ಒಳ್ಳೆ ಅವಕಾಶ. ಸೊ ಈ ಚಾಲಕರಿಗಿರ್ಬೋದು ಮತ್ತೆ ಮಾಲೀಕರಿಗಿರ್ಬೋದು, ನಾವು ಕೆಲವೊಂದು ಸೂಚನೆಗಳನ್ನ ನಮ್ಮ ಇಲಾಖೆ ಪರವಾಗಿ ಏನೇನಿದೆ ಸೂಚನೆಗಳು ಅವುಗಳೆಲ್ಲ ನಾವು ನೀಡಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಭಾವಿಸಿ ಬರ್ತೀನಿ ಅಂತ ಹೇಳಿದೆ. ಸೊ ಇಲ್ಲಿ ಸುಮಾರು ಜನ ಸೇರಿದ್ದೀರಾ. ಈ ಒಂದು ಸಂಘದಿಂದ ನಿಮ್ಗೆ ಅನುಕೂಲ ಆಗ್ಲಿ, ಏನು ಒಂದು ಆ, ಸಂಘ ಮುಖಾಂತರ ನಿಮಗಿರುವ ಸೌಕರ್ಯಗಳು, ನಿಮಗಿರುವಂತಹ ಸೌಲಭ್ಯಗಳು ಏನಿದೆ, ಡ್ರೈವರ್ಸ್ ಗಳಿಗೆ ಸಂಬಂಧಪಟ್ಟಂಗಿರ್ಬೋದು, ವಾಹನಗಳಿಗೆ ಸಂಬಂಧಪಟ್ಟಂಗಿರ್ಬೋದು, ಏನೇನಿದೆ ಅದನ್ನ ಸಂಘಟನೆ ಮುಖಾಂತರ ನೀವು ಪಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಸೊ ಅದೇ ರೀತಿಯಾಗಿ ನಿಮ್ಮ ಜವಾಬ್ದಾರಿಗಳು, ಒಂದು ವಾಹನದ ಚಾಲಕರಾಗಿ ನಿಮ್ಮ ಜವಾಬ್ದಾರಿಗಳು ಏನು, ಕರ್ತವ್ಯಗಳೇನು. ಮೊದಲನೇದಾಗಿ ನೀವು ಒಬ್ಬ ಡ್ರೈವರ್ ಆಗಿ ಏನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಕಾನೂನುಗಳನ್ನ ಪಾಲನೆ ಮಾಡೋದು ಕಲಿಬೇಕು. ಏನಿದೆ ಕಾನೂನುಗಳು ಅಂತಂದ್ರೆ, ಸೊ ನೀವು ವಾಹನವನ್ನು ಚಾಲನೆ ಮಾಡೋಕ್ಕಿಂತ ಮುಂಚಾಗಿ ಒಂದು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ನೀವು ಚಾಲನೆ ಮಾಡುತ್ತಂತಹ ವಾಹನಗಳಿಗೆ ಮಿನಿಮಮ್ ನಾವು ಅದಕ್ಕೆ ಆರ್ ಸಿ ಬುಕ್ ಇರಬೇಕು, ಇನ್ಶೂರೆನ್ಸ್ ಕಂಪಲ್ಸರಿ ಇರಬೇಕು, ಎಮಿಷನ್ ಟೆಸ್ಟ್ ಆಗಿರ್ಬೇಕು, ಫಿಟ್ನೆಸ್ ಇರಬೇಕು. ಇನ್ನೂ ಎರಡು ಮೂರು ಅಂಶಗಳು ಇರ್ತವೆ. ಮೇ ಬೇಸಿಕ್ ಆಗಿ ಇಷ್ಟು ಅಂಶಗಳು ನಿಮ್ ಗಾಡಿಯಲ್ಲಿ, ಇಷ್ಟು ಡಾಕ್ಯುಮೆಂಟ್ಗಳು ನಿಮ್ ಗಾಡಿ ತೆಗೆಯೋಕ್ಕಿಂತ ಮುಂಚಾಗಿ ಇರಬೇಕು. ಯಾಕೆ ಅಂತಂದ್ರೆ ನಿಮ್ದೆಲ್ಲ ಗೂಡ್ಸ್ ಕ್ಯಾರಿಯರ್ ಇರುತ್ತೆ, ಗೂಡ್ಸ್ ವಾಹನಗಳು, ಸರಕು ಸಾಗಾಣಿಕೆ ಮಾಡಂತ ವಾಹನಗಳು. ನೀವೇನ್ ಮಾಡ್ತೀರಾ, ಮಕ್ಕಳು ಬಂದ್ರು ಕರ್ಕೊಂಡು ಹೋಗ್ತೀರಾ, ಯಾರೇ ಪ್ಯಾಸೆಂಜರ್ ಬಂದ್ರು ಕರ್ಕೊಂಡು ಹೋಗ್ತೀರಾ. ಇವತ್ತು ಒಂದು ಘಟನೆ ಆಗಿದೆ, ಶಾಲಾ ಮಕ್ಕಳನ್ನ ಒಂದು ಕ್ರೀಡಾಕೂಟಕ್ಕೆ ಕರ್ಕೊಂಡು ಹೋಗ್ಬೇಕಾದಾಗ ಒಂದು ಗಾಡಿ ಅಪಘಾತವಾಗಿ ಮಕ್ಕಳಿಗೆ ಇಂಜುರೀಸ್ ಆಗಿದೆ. ಸೊ ಆ ತರ ಆದಾಗ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ ಮಕ್ಕಳಿಗೆ. ಅದನ್ನೆಲ್ಲ ಓನರು ಕಟ್ಕೊಡ್ಬೇಕಾಗುತ್ತೆ. ಹಾಗಾಗಿ ಸರಕು ಸಾಗಾಣಿಕೆ ವಾಹನದಲ್ಲಿ ಕಂಪಲ್ಸರಿ ಪ್ಯಾಸೆಂಜರ್ನ ಹಾಕೋದನ್ನ ನೀವು ಹಾಕಬಾರ್ದು. ಒಂದೇ ಸರಕು ಸಾಗಾಣಿಕೆ ಮಾಡಕ್ಕಂತಲೇ ನಿಮ್ ಗಾಡಿ ಇದೆ, ಅಷ್ಟಕ್ಕೆ ಅದನ್ನ ಉಪಯೋಗಿಸ್ಬೇಕಾಗುತ್ತೆ. ಯಾರು ಕರೆದು ಬಿಡ್ತಾರೆ ಬನ್ನಿ ಮಕ್ಕಳ ಹಾಕೋಣ ಅಥವಾ ಮದುವೆ ಫಂಕ್ಷನ್ ನಾಮಕರಣಕ್ಕೆ ಹೋಗ್ಬೇಕು ಅಂತ, ನೀವೇನ್ ಮಾಡ್ತೀರಾ, ಯಾವ್ದು ಬಾಡಿಗೆ ಸಿಗೋದಲ್ಲ ಅಂತ ಹೇಳ್ಬಿಟ್ಟು ಹಾಕೊಂಡು ಹೋಗ್ತೀರಾ. ಅವಾಗ ಏನಾದ್ರೂ ಒಂದು ಅಪಘಾತ ಆಯ್ತು ಅಂತಂದ್ರೆ ಅದು ಸಂಪೂರ್ಣ ಹೊರೆನ ಆ ಓನರ್ ಹೊರ್ಬೇಕಾಗುತ್ತೆ. ಯಾಕಂದ್ರೆ ಇನ್ಶೂರೆನ್ಸ್ ಕಂಪ್ನಿ ಕೊಡೋದಿಲ್ಲ. ಅದು ಕೊಡೋದೇನಕ್ಕೆ, ಸರಕು ಸಾಗಾಣಿಕೆ ಸಂದರ್ಭದಲ್ಲಿ ಏನಾದ್ರೂ ಅಪಘಾತ ಆದ್ರೆ ಸಂಬಂಧಪಟ್ಟಂತ ಅದ್ರಲ್ಲಿದ್ದಂತ ವಸ್ತುಗಳು ವ್ಯಾಲ್ಯೂ ಇದ್ರೆ ಅಥವಾ ಗಾಡಿ ಡ್ಯಾಮೇಜ್ ಆದ್ರೆ ಡ್ರೈವರ್ ಕ್ಲೀನರ್ ಅಷ್ಟೇ ಕೊಡ್ತದೆ. ಬೇರೆ ಯಾರೇ ಪ್ಯಾಸೆಂಜರ್ ಇಂಜೂರ್ಡ್ ಆಗ್ಲಿ ಡೆತ್.
ಎಲ್ಲ ಸಂಬ ಸಂಬಂಧಿಸಿದ ಇಲಾಖೆ ಯಾರು ಯಾರಿದೆ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಬರಕ್ಕೆ ಹೇಳಿದ್ದಾರೆ, ಎಲ್ಲರೂ ಅಟೆಂಡ್ ಮಾಡಿದ್ದಾರೆ, ನಿಮ್ಗೆ ಅವೇರ್ನೆಸ್ ಮಾಡಿದ್ದಾರೆ, ಏನೇನು ಅವಶ್ಯಕತೆ ಇದೆ, ಮತ್ತೆ ನೀವು ಈ ತರ ಸಂಘದ ಸ್ಥಾಪನಾ ಮಾಡಿದರೆ ನಿಮ್ಗೆ ಏನೇನು ಅವಶ್ಯಕತೆ ಇದೆ, ಏನೇನ್ ಸಮಸ್ಯೆ ಇದೆ, ಅದು ನಿಮ್ಗೆ ಕೂಡ ಅವಕಾಶ ಇರುತ್ತೆ ಕಿ ನೀವು ಡಿಸ್ಕಸ್ ಮಾಡಬೇಕು ಎಲ್ಲ ಅಧಿಕಾರಿ ಜೊತೆ. ಮತ್ತೆ ಪೌರ ಆಯುಕ್ತರು ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಅವರು ಎಲ್ಲ ನಿಮ್ಗೆ ಡಿಸ್ಕಸ್ ಮಾಡಿದ್ದಾರೆ, ನಿಮ್ಮೆಲ್ಲರಿಗೆ ಅವೇರ್ನೆಸ್ ಬಗ್ಗೆ ಹೇಳಿದ್ದಾರೆ, ಏನೇನು ಅವಶ್ಯಕತೆ ಇದೆ ನಮ್ ವೆಹಿಕಲ್ಸ್, ಗುಡ್ ವೆಹಿಕಲ್ಸ್ ಮೊದಲಾಗಿ ಮೋಸ್ಟ್ ಇಂಪಾರ್ಟೆಂಟ್ಲಿ ಏನ್ ಅವಶ್ಯಕತೆ ಇದೆ, ಫಿಟ್ನೆಸ್ ಅವಶ್ಯಕತೆ ಇದೆ. ಎಲ್ಲ ಮಾಲೀಕರ ಜೊತೆ ಮನವಿ ಮಾಡ್ತೀನಿ. ಏನಿದೆ ಗುಡ್ಸ್ ವೆಹಿಕಲ್ ಜೊತೆ ಮೋಸ್ಟ್ಲಿ ಏನ್ ಅವಶ್ಯಕತೆ ಇರುತ್ತೆ, ಫಿಟ್ನೆಸ್ ಫಿಟ್ನೆಸ್ ಬಗ್ಗೆ ಯಾರು ನೋಡ್ತಾ ಇಲ್ಲ. ಸೊ ಫಿಟ್ನೆಸ್ ಸ್ವಲ್ಪ ಧ್ಯಾನ ಮಾಡ್ಬೇಕು, ಮತ್ತೆ ಯಾವ ಯಾವ ಟೈಮ್ಗೆ ರಿಪೇರಿದು ಅವಶ್ಯಕತೆ ಇದೆ ಅದನ್ನು ಫಾಲೋ ಮಾಡ್ಬೇಕು. ಆಮೇಲೆ ಯಾರು ಯಾರು ಡ್ರೈವ್ ಡ್ರೈವ್ ಮಾಡ್ತಾರ ಆ ವೆಹಿಕಲ್ಸ್ಗೆ, ನಿಮ್ಮೆಲ್ಲರಿಗೆ ಇದು ಟ್ರಾಫಿಕ್ ರೂಲ್ಸ್ ಬಗ್ಗೆ ಹೇಳಿದ್ದಾರೆ ನಮ್ಮ ಇನ್ಸ್ಪೆಕ್ಟರ್, ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಅಂದ್ರೆ ನಮ್ chintamani ಉಪವಿಭಾಗದಲ್ಲಿ ನಾನು ನೋಡಿದೀನಿ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಯಾಕೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಡ್ರೈವರ್ ಏನು ತಪ್ಪು ಮಾಡಿದ್ದಾರೆ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿಲ್ಲ, ಈ ಕಾರಣ ಬಗ್ಗೆ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ತಮ್ಮೆಲ್ಲರಿಗೆ ಮನವಿ ಮಾಡ್ತೀನಿ ಕಿ ಎಲ್ಲ ಟ್ರಾಫಿಕ್ ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಬೇಕು. ನಿಮ್ ಡ್ರೈವರ್ ಲೈಸೆನ್ಸ್ಗೆ ಅಪ್ಡೇಟ್ ಮಾಡಿ, ನಿಮ್ಗೆ ಯೂನಿಫಾರ್ಮ್ ಇದೆ ಅದನ್ನು ಹಾಕಿ, ಮತ್ತೆ ನಿಮ್ ವೆಹಿಕಲ್ಸ್ ಇದೆ ಅದನ್ನು ಮೋಸ್ಟ್ ಇಂಪಾರ್ಟೆಂಟ್ ರೇಡಿಯಂದು ಜಾಸ್ತಿ ಅವಶ್ಯಕತೆ ಇದೆ. ರಾತ್ರಿ ಟೈಮ್ಗೆ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸೊ ರೇಡಿಯಂ ಸ್ಟ್ರಿಪ್ಸ್ ಹಾಕಿ ನಿಮ್ ಗಾಡಿ ಮೇಲೆ, ಸೊ ರಾತ್ರಿ ಟೈಮ್ಗೆ ಸರಿಯಾಗಿ ತರ ವಿಸಿಬಲ್ ಆಗ್ತದೆ ನಿಮ್ ವೆಹಿಕಲ್. ಮತ್ತೆ ಈಗ ಇದು ಮಾನ್ಸೂನ್ ಸೀಸನ್ ಇದೆ, ಮಾನ್ಸೂನ್ ಟೈಮ್ ಅಲ್ಲಿ ಕೂಡ ಜಾಸ್ತಿ ಆಕ್ಸಿಡೆಂಟ್ಸ್ ಇನ್ಕ್ರೀಸ್ ಆಗಿದೆ. ಸೊ ಸ್ವಲ್ಪ ನಿಮ್ಮ ಸ್ಪೀಡ್ ಬಗ್ಗೆ ಧ್ಯಾನ ಮಾಡಿ, ಅದು ಕೂಡ ಅವಶ್ಯಕತೆ ಇದೆ. ಜಾಸ್ತಿ ಸ್ಪೀಡ್ ಮಾಡ್ತಾರೆ, ಮತ್ತೆ ವಿದೌಟ್ ಲೈಸೆನ್ಸ್ ಡ್ರೈವ್ ಮಾಡ್ತಾರೆ ಸುಮಾರು ಜನ, ನಾನು ನೋಡಿದ್ದೀನಿ ಯಂಗ್ ಯಂಗ್ ಹುಡುಗರು ಡ್ರೈವ್ ಮಾಡ್ತಾರೆ. ಸೊ ಎಲ್ಲ ಸ್ವಲ್ಪ ಇದು ಈ ರಿಕ್ವೆಸ್ಟ್ ಇದೆ, ಅವರಿಗೆ ಕೊಡಬಾರ್ದು. ಯಾರ ಕಡೆ ಲೈಸೆನ್ಸ್ ಇಲ್ಲ ಅವರಿಗೆ ವೆಹಿಕಲ್ ಕೊಡಬಾರ್ದು. ಓನ್ಲಿ ಲೈಸೆನ್ಸ್ ಯಾರ ಕಡೆ ಇದೆ ಓನ್ಲಿ ಅವರಿಗೆ ಯೂಸ್ ಮಾಡಕ್ಕೆ ಕೊಡಿ ನಿಮ್ ವೆಹಿಕಲ್. ಮತ್ತೆ ಎಲ್ಲ ಟ್ರಾಫಿಕ್ ರೂಲ್ಸ್ ಬಗ್ಗೆ ಹೇಳಿದ್ದಾರೆ. ಸೆಕೆಂಡ್ ಏನಿದೆ, ಇನ್ಶೂರೆನ್ಸ್ ತುಂಬಾ ಇಂಪಾರ್ಟೆನ್ಸ್ ಇದೆ. ಅವರು ಡಿಸ್ಕಸ್ ಮಾಡಿದ್ದಾರೆ, ಇವತ್ತು ಆಕ್ಸಿಡೆಂಟ್ ಆಗಿದೆ ನಮ್ಮ ಬೈಕ್ಪುರ್ ಕಡೆ, ಆ ವೆಹಿಕಲ್ ಬಗ್ಗೆ ಏನ್ ಸಮಸ್ಯೆ ಆಗಿದೆ, ಅವರು ಪ್ಯಾಸೆಂಜರ್ ವೆಹಿಕಲ್ ತರ ಯೂಸ್ ಮಾಡ್ತಾರ ಆ ವೆಹಿಕಲ್ಸ್ಗೆ. ಸೊ ಅದು ಕೂಡ ಏನಿದೆ, ನಿಮ್ಮೆಲ್ಲಾದ್ರೂ ಗುಡ್ಸ್ ವೆಹಿಕಲ್ ಇದೆ ಅದನ್ನು ಈ ತರ ಯೂಸ್ ಮಾಡಬಾರ್ದು. ಆ ಇದು ಈ ತರ ಇದೆ. ಸೊ ಅದು ಈ ಸಂಘದ ಸ್ಥಾಪನೆ ಆಗಿದೆ. ಸೊ ತಮ್ಮೆಲ್ಲರಿಗೆ ಇದು ಈ ತರ ನೀವು ನಿಮ್ಮೆಲ್ಲರಿಗೂ ಕೂಡ ಇಂಟ್ರೊಡಕ್ಷನ್ ಆಗಿದೆ. ಎಲ್ಲ ಯಾರು ಯಾರು ಅಧಿಕಾರಿಗಳು ಇದೆ, ಸೊ ನಿಮ್ಮೆಲ್ಲರಿಗೆ ಅವಕಾಶ ಆಗಿದೆ. ಏನು ಏನು ಸಮಸ್ಯೆ ಆಗ್ತದೆ, ಏನೇನು ಅವಶ್ಯಕತೆ ಆಗ್ತದೆ, ಸೊ ಅದನ್ನು ಯೂಸ್ ಮಾಡಿ ಎಲ್ಲರ ಜೊತೆ ನಿಮ್ಮ ವೆಹಿಕಲ್ಸ್ ಮತ್ತೆ ನಿಮ್ಮ ಡ್ರೈವರ್ ಬಗ್ಗೆ ಏನೇನು ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇದೆ ಅದನ್ನು ಅಪ್ ಟು ಡೇಟ್ ಮಾಡಿ. ಆ, ಮತ್ತೆ ತಮ್ಮ ಆ, ಇದು ಈ ಸಂಘ ಆ, ಬಗ್ಗೆ ಮತ್ತೆ ಎಲ್ಲ ಆ, ಯಾರು ಯಾರು ಸಂಘದ ಮೆಂಬರ್ಸ್ ಇದೆ ಅವರಿಗೆ ಒಳ್ಳೇದಾಗ್ಲಿ ಹೇಳ್ತೀನಿ.